ಪೂರ್ವಭಾವಿ ಪರೀಕ್ಷೆಯನ್ನ ನೋಡಿದ ನಂತರ ನಮಗ್ ಗೊತ್ತಾಗುತ್ತಾ ಮುಖ್ಯ ಪರೀಕ್ಷೆಗೆ ಟೈಮ್ ಇರುತ್ತಾ, ಓದಕ ಸಿಲೆಬಸ್ ಕೊಟ್ಟಿರ್ತಾನೆ. ಅವನೇ ಸಿಲೆಬಸ್ ಕೊಟ್ಟಾನ ಮುಖ್ಯ ಪರೀಕ್ಷೆ. ನಾನು KPS ಬಗ್ಗೆ ಹೇಳ್ತಿದ್ದೆ, ನನಗೆ UPS ಇನ್ನ ನನಗೆ ಅದ್ರ ಬಗ್ಗೆ ಏನು ಕಲ್ಪನೆ ಇಲ್ಲ. ಅವನೇ ಕೊಟ್ಟನ. ಏನಂತ, ನೀವು GS KPS KAS ಪಠ್ಯಕ್ರಮ ನೋಡ್ರಿ, ಆರ್ಯರು ಮತ್ತು ಆರ್ಯ ನಾಗರಿಕತೆ ಮತ್ತು ಹರಪ್ಪ ನಾಗರಿಕತೆ ನಡುವಿನ ವ್ಯತ್ಯಾಸಗಳು ತಿಳಿಸುವುದು ಅಂತ ಅದ. ಯಾರು ಮುಖ್ಯ ಪರೀಕ್ಷೆ ಸಿಲೆಬಸ್ ನೋಡಿದ್ರೆ ಅದನ್ನಷ್ಟೇ ಓದದಪ್ಪ. ಆರ್ಯ ನಾಗರಿಕತೆಗೂ ಮತ್ತು ಹರಪ್ಪ ನಾಗರಿಕತೆ ಏನು ವ್ಯತ್ಯಾಸ ಅದ, ಏನು ಎಲ್ಲಿ ಅವ್ರ ಚಿಂತನೆ ಬೇರೆ ಇರ್ತಾವ, ಇಲ್ಲಿ ಅವ್ರ ಒಳಾಂಗಣ ಆಟಗಳು, ಇವ್ರ ನಗರ ನಾಗರಿಕತೆ, ಇವ್ರ ಹಳ್ಳಿ ನಾಗರಿಕತೆ, ಎಲ್ಲ ಸಿಂಪಲ್ ಅಷ್ಟೇ. ಅದನ್ನು ಬಿಡ್ತಾರ ನಮ್ಮವ್ರು ಏನ್ ಮಾಡ್ತಾರ, ಮತ್ತೆ ಅದೇ ನಗರ ವಿಜಯನ, ಅದೇ ಮೊಹಂಜದಾರು, ಅದೇ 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 ನರ್ತಕಿ ಫೋಟೋ, ಅದೇ ಅದೇ ಇದೆಲ್ಲ ಓದ್ಕೊಂತ ಕೊಡ್ತಾರ. ನನಗೆ ಗೊತ್ತಾಗವಲ್ದು ಇದು. ಅದನ್ನ ಯಾಕೆ ಅದು ಪ್ರಿಲಿಮಿನರಿ ಮುಗಿದೋಗ್ಯದ ನಿನಗೆ, ಹೌದಿಲ್ಲ? ಕಲ್ಯಾಣ ಚಾಲುಕ್ಯರ ಸಾಹಿತ್ಯ ಕೇಳಿದನ ಹೊರತು ರಾಷ್ಟ್ರಕೂಟರದ ಬಗ್ಗೆ ಕೇಳಿಲ್ಲ. ಏನ್ ಕೇಳನ ಅದನ್ನಷ್ಟೇ ಓದಬೇಕು. ಯಾಕಂದ್ರೆ ಹಿಂಗ್ ಓದೋದ್ರಿಂದ ಬರೀ 3 ತಿಂಗಳಲ್ಲಿ ನೀವೇನ್ ಮಾಡ್ಬೋದು, ಆರಾಮ್ ಸಿಲೆಬಸ್ ಮುಗಿಸ್ಬೋದು. ಚಾರ್ವಾಕ ಸಿದ್ಧಾಂತದ ಬಗ್ಗೆ ಸಿಲೆಬಸ್ ಅಲ್ಲಿ ಆದ ಚಾರ್ವಾಕ ಸಿದ್ಧಾಂತ ಏನ್ ಹೇಳ್ತದ ಅದನ್ನೇ ಓದಬೇಕು. ಶೈವ ಸಿದ್ಧ ಏನ್ ಸಿಲೆಬಸ್ ಅನ್ನ ಅಕ್ಯುರೇಟ್ ಆಗಿ ಒಂದ್ ದಿನ, ಒಂದ್ 8 ದಿನ ಬರೀ ಸಿಲೆಬಸ್ ಅನ್ನ ತಿರುಗಿ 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 ನೋಡ್ರಿ, ಏನ್ ಹೇಳನ ಅದನ್ನ ಮಾತ್ರ ಓದಿದ್ರೆ ಮಾತ್ರ ಕಂಪ್ಲೀಟ್ ಆಗುತ್ತೆ. ಯಾಕಂದ್ರೆ ಜಾಸ್ತಿ ಆಯ್ತಪ್ಪ ಅಂತಂದ್ರೆ ನೀವು ಒಂದೇ ಅಲ್ಲಿ ಏನಪ್ಪಾ ಅಂದ್ರೆ ಬರಿತೀರಿ, ಕೆಲವನ್ನ ಬಿಡ್ತೀರಿ, ಮತ್ತೆ ವಿಷಯ ಜಾಸ್ತಿ ಆದಂತೇಳಿ ನಮ್ಮವರು ಇನ್ನೇ ಎಕ್ಸ್ಟ್ರಾ ಬರೀತಾರ. 12.5 12ಕ್ಕಿಂತ 13 ಮಾರ್ಕ್ಸ್ ಕೊಡಂಗ್ ಬರೀತಾರ ನಮ್ಮವರು. ಇದು ತಪ್ಪಾಗತ್ತ.